ನೀಲನಭಕ್ಕೆ ನೂಲ ಏಣಿ ಭಾಗ ನಲವತ್ತೆಂಟು. ಅಪ್ಪನ ಮೇಲೆ ಉಕ್ಕಿದ ಕೋಪವನ್ನೆಲ್ಲ ತನ್ನಲ್ಲೇ ನುಂಗಿಕೊಂಡನು ಅಮರ್ತ್ಯ. ತಾನು ಅವರ ಮೇಲಿಟ್ಟ ಪ್ರೀತಿ ನಂಬಿಕೆಯನ್ನು ದುರುಪಯೋಗಪಡಿಸಿಕೊಂಡರಲ್ಲ ಎಂಬ ನೋವೇ ಅವನನ್ನು ಅತಿಯಾಗಿ ಬಾಧಿಸಿದ್ದು. ಅವರನ್ನು ಎಂದಿಗೂ ಕ್ಷಮಿಸಲು ಸಿದ್ಧನಿರಲಿಲ್ಲ ಅವನು. ಇದಕ್ಕೆಲ್ಲ ಸರಿಯಾಗಿ ಉತ್ತರಿಸಬೇಕೆಂದು ನಿರ್ಧರಿಸಿ ತನ್ನವಳನ್ನು ಕಾಣಲು ನಡೆದ. ಸ್ವಲ್ಪ ಹೊತ್ತಿನ ಹಿಂದಿದ್ದ ಖುಷಿ ಕಾಣೆಯಾಗಿತ್ತು ಶಿಶಿರಾಳ ಮುಖದಲ್ಲಿ. ಅದಕ್ಕೆ ಕಾರಣ ವಿಶ್ ಎಂದು ತಿಳಿದಿದ್ದನವನು. ಮುದುಡಿ ಮಲಗಿ ಗಾಢವಾದ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು. ಶಿಶಿರಾ ಮೆಲ್ಲಗೆ ಕರೆದನು. ಅವನ ದನಿ ಕೇಳಿ ಎದ್ದು ಚಕ್ಕಳ ಮಕ್ಕಳ ಹಾಕಿ ಕೂತವಳು ನಗುವಿನ ಮುಖ ಮಾಡಿ ಅವನನ್ನೇ ನೋಡತೊಡಗಿದಳು. ಏನಾಯ್ತು ಶಿಶಿರ, ನೀನಿನ್ನೂ ಮಲಗಿಲ್ವಾ ಎಂದನು. ಅಡ್ಡಲಾಗಿ ತಲೆಯಾಡಿಸಿದಳು ಶಿಶಿರ. ವಿಶ್ರುತ್ ಬಗ್ಗೆ ಅವಳ ನಿಲುವೇಕೋ ಅಸ್ಪಷ್ಟವಾಗಿತ್ತು. ಯಾರ ಮೇಲೂ ಕೋಪ ಸಾಧಿಸುವವಳಲ್ಲ. ಆದರೆ ಅವನು ನಡೆದುಕೊಂಡ ರೀತಿ ನೆನಪಾದಾಗ ಅದೇಕೋ ಅವಳಿಂದ ಸಹಿಸಲಾಗುತ್ತಿರಲಿಲ್ಲ. ಮಲಗು ಅಂತ ಹೇಳಿದೆ ಅಲ್ವಾ? ಅವಳ ಪಕ್ಕ ಕೂತು ತಲೆ ನೇವರಿಸಿದನು. ಅಮರ್ತ್ಯ, ಯಾಕೋ ನನ್ನ ಮನಸ್ಸು ಸರಿಯಿಲ್ಲ, ಬಾ ಇಲ್ಲಿ ಎನ್ನುತ್ತಾ ಎರಡು ತೋಳು ಬಾಚಿ ಅವನನ್ನು ಕಣ್ಣಲ್ಲೇ ಬಳಿ ಕರೆದಳು. ಅವನು ಮಾತ್ರ ಕೂತಲ್ಲಿಂದ ಕದಲದೆ ಅವಳನ್ನೇ ದಿಟ್ಟಿಸಿದ. ಇದುವರೆಗೂ ಎಂದೂ ಮಿತಿ ಮೀರಿದವನಲ್ಲ. ಅವಳ ಮುಗ್ಧತೆಯನ್ನು ದುರುಪಯೋಗ ಪಡಿಸಿಕೊಂಡವನಲ್ಲ. ನಿಷ್ಕಲ್ಮಶ ಪ್ರೇಮವಲ್ಲವೇ ಅವನದ್ದು. ಅಮರ್ತ್ಯ, ಏನು ಯೋಚಿಸುತ್ತಿದ್ದೀಯಾ? ನಿನ್ನ ಎದೆಯ ಮೇಲೆ ಮಲಗುವ ಆಸೆಯಾಗುತ್ತಿದೆ. ನನ್ನ ಜೊತೆ ಮಲಗು ಬಾ ಪ್ಲೀಸ್ ಎಂದಳು. ನನ್ನ ಜೊತೆ ಮಲಗುವುದಕ್ಕೆ ಭಯವಾಗುವುದಿಲ್ಲವಾ ಶಿಶಿರ ನಿನಗೆ? ತಣ್ಣಗೆ ಕೇಳಿದನು. ಅವಳು ಉಬ್ಬು ಕೊಂಕಿಸಿದಳು. ಭಯ ಯಾಕಾಗಬೇಕು? ಗಲ್ಲದ ಮೇಲೆ ಬೆರಳಿಟ್ಟು ಕೇಳಿದಳು ಶಿಶಿರ. ಅವನ ಮಾತಿನ ಒಳಾರ್ಥವೇ ತಿಳಿಯಲಿಲ್ಲ ಪೆದ್ದು ಹುಡುಗಿಗೆ. ನಾನು ನಿಂಗೆ ಏನಾದರೂ ಮಾಡಿಬಿಟ್ಟರೆ? ಏನು ಮಾಡುತ್ತೀಯಾ? ಕೇಳುತ್ತಲೇ ಹತ್ತಿರ ಬಂದು ಅವನ ಕೊರಳು ಬಳಸಿದಳು. ಈ ಮುದ್ದು ಹುಡುಗಿಯ ಜೊತೆ ಮುಂದೆ ಸಂಸಾರ ಹೇಗೆ ಮಾಡುವನೋ? ಶಿಶಿರ, ನಮ್ಮಿಬ್ಬರ ಇನ್ನೂ ಮದುವೆ ಆಗಿಲ್ಲ. ಹೀಗೆ ಒಂದೇ ರೂಮಿನಲ್ಲಿ ಒಂದೇ ಹಾಸಿಗೆಯ ಮೇಲೆ ಮಲಗುವುದು ಸರಿಯಲ್ಲ. ನೀನು ಮಲಗು, ಏನಾದರೂ ಬೇಕಿದ್ರೆ ಒಂದು ಫೋನ್ ಮಾಡು. ನೋಡು, ನಿನಗೆ ಅಂತ ಹೊಸ ಫೋನ್ ತಂದಿದ್ದೀನಿ ಎಂದು ಅವಳ ನೆತ್ತಿಯ ಮೇಲೆ ತುಟಿಯೂರಿದನು. ಇಷ್ಟೇ ಸಾಕಲ್ಲ ಅಮರ್ತ್ಯ, ನಾನು ನಿನ್ನ ಮೇಲೆ ನಂಬಿಕೆ ಇಡಲು. ನಾನು ಈಗಲೂ ನಿನ್ನ ಜೊತೆ ಹೀಗೇ ಇರುವುದು. ಮದುವೆ ಆದ ಮೇಲೂ ಹೀಗೇ ಇರುವುದು. ನನ್ನ ಪ್ರೀತಿ ಮಾತ್ರ ಬದಲಾಗುವುದಿಲ್ಲ. ನಿನಗೆ ನೀನು ಬೇಕು. ನಿನ್ನ ತೋಳಲ್ಲಿ ಯಾವಾಗಲೂ ಹೀಗೇ ಇರಬೇಕು ಎನ್ನುತ್ತಲೇ ಅವನನ್ನು ತಬ್ಬಿ ಹಾಸಿಗೆಗುರುಳಿದಳು. ಅವನೆದೆಯಲ್ಲಿ ಗುಬ್ಬಿಯಂತೆ ಮುಖ ಹುದುಗಿಸಿದವಳಿಗೆ ಪ್ರಪಂಚದ ಎಲ್ಲ ಸುಖ ಸಂತೋಷ ತನ್ನ ಮಡಿಲಿಗೆ ಬಿದ್ದ ಖುಷಿ. ತನ್ನ ಎದೆಯ ಮೇಲೆ ಮಲಗಿದ್ದವಳನ್ನು ಅಪ್ಪಿ ಅವಳ ತಲೆ ನೇವರಿಸುತ್ತುಳಿದ ಅಮರ್ತ್ಯ. ತಟ್ಟನೆ ಎದ್ದು ಅವನ ಕೆನ್ನೆಗೆ ಮುತ್ತಿಟ್ಟವಳು ಪುನಃ ಅವನೆದೆಯ ಮೇಲೆ ತಲೆ ಇಟ್ಟಳು. ಮೆಲುನಕ್ಕನು ಅಮರ್ತ್ಯ.
ಶಿಶಿರ, ನೀನು ನನ್ನ ಸಂಯಮ ಕೆಡಿಸುತ್ತಿದ್ದೀಯಾ ಗಂಭೀರ್ಯವಾಗಿ ಹೇಳಿದನು. ಅವಳಿಗೆ ಜೋರು ನಗು. ಮತ್ತೆ ಎದ್ದು ಅವನ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟು ಮಲಗಿದಳು. ಶಿಶಿರ ತನ್ನನ್ನು ಕೆಣಕುತ್ತಿದ್ದವಳನ್ನು ಮತ್ತೆ ಎಚ್ಚರಿಸಿದ. ಈ ಬಾರಿ ಅವನ ತುಟಿಯ ಮೇಲೆ ಪುಟ್ಟ ಮುತ್ತಿಟ್ಟು ಅವನೆದೆಯನ್ನಪ್ಪಿ ಕಣ್ಮುಚ್ಚಿದಳು. ಅವನು ಎಚ್ಚರಿಸಿದಷ್ಟು ಮತ್ತೆ ಮತ್ತೆ ಅವನನ್ನು ಕೆಣಕುತ್ತಿದ್ದಳು ತುಂಟಿ. ಒಮ್ಮೆ ಕಣ್ಮುಚ್ಚಿ ದೀರ್ಘವಾದ ಉಸಿರೊಂದನ್ನು ಹೊರದಬ್ಬಿದ ಅಮಾತ್ಯ. ಅವನನ್ನು ಇನ್ನೂ ಛೇಡಿಸಬೇಕೆನಿಸಿ ಮತ್ತೆ ಮುತ್ತಿಡಲು ಮೇಲೆದ್ದವಳನ್ನು ತಕ್ಷಣ ಬದಿಗಾನಿಸಿದ ಅಮಾತ್ಯ. ಅವಳೆರಡೂ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ಬಿಸಿಯುಸಿರು ತಾಕುವಷ್ಟು ಅವಳ ಸನಿಹಕ್ಕೆ ಸರಿದಿದ್ದಾನೆ. ತುಟಿ ಕಚ್ಚಿ ನಗುವನ್ನು ಬಲವಂತವಾಗಿ ತಡೆ ಹಿಡಿದಿದ್ದಾಳೆ ಹುಡುಗಿ. ಏನು, ನನ್ನನ್ನೇ ಕೆಣಕುತ್ತಿದ್ದೀಯಾ? ನೀನು ಏನೇ ಮಾಡಿದರೂ ಸುಮ್ಮನಿರ್ತೇನೆ ಅಂತನಾ? ನಾನೊಬ್ಬ ವಯಸ್ಸಿಗೆ ಬಂದಿರುವ ಹುಡುಗ ಎಂದು ನೆನಪಿದೆ ತಾನೇ ನಿನಗೆ? ಮತ್ತದೇ ಕಂಚಿನ ದನಿಯಲ್ಲಿ ಗದರುವಿಕೆ ನಟಿಸುತ್ತಾ ಅವಳ ಕೊರಳ ಜಾರಿನಲ್ಲಿ ತುಟಿಯಾಡಿಸಿದ. ಕಿಲಕಿಲನೆ ನಕ್ಕು ಬಿಟ್ಟಳು ಶಿಶಿರ. ಕಚಗುಳಿ ಇಟ್ಟಂತಾಗಿತ್ತು ಹುಡುಗಿಗೆ. ಆಯಿತು ಆಯಿತು, ತಪ್ಪಾಯಿತು ಅಮಾತ್ಯ, ಇನ್ನೊಂದು ಸಲ ಹಾಗೆ ಮಾಡುವುದಿಲ್ಲ, ಬಿಡು ನನ್ನ ಮುತ್ತು ಸುರಿದಂತೆ ನಗುತ್ತಲೇ ಕೇಳಿಕೊಂಡಿದ್ದಳು. ಅವಳ ನಗುವಿನ ಕಲರವ ಕೋಣೆಯಿಡೀ ಆವರಿಸಿ ಮನೆಗೆ ಇನ್ನಷ್ಟು ಕಳೆ ತುಂಬಿತ್ತು. ಅವಳನ್ನು ಸಾಕಷ್ಟು ಕಾಡಿಸಿ ನಗಿಸಿಬಿಟ್ಟಿದ್ದ ಅಮಾತ್ಯ. ಅಂತೂ ಸುಸ್ತಾಗಿ ಮತ್ತೆ ಅವನೆದೆಗೊರಗಿದಳು. ಈ ಖುಷಿ ಸದಾ ಅವಳ ಮುಖದಲ್ಲಿರಲಿ ಎಂದು ಬೇಡಿಕೊಂಡಿತು ಅವನ ಮನ. ಅವಳು ನಿದ್ದೆ ಮಾಡುತ್ತಿರುವುದು ಖಾತ್ರಿಯಾದ ಬಳಿಕ ಮೆಲ್ಲಗೆ ಅವಳನ್ನು ತನ್ನ ಎದೆಯಿಂದ ಜರುಗಿಸಿ ಹಣೆಗೆ ಮುತ್ತಿಟ್ಟವನು ಹೊದಿಕೆ ಹೊದ್ದಿಸಿ ರೂಮಿನಿಂದ ಹೊರಬಂದ. ಭೀಮಪ್ಪನಿಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿದ. ಅವನೀಗ ಹೊರಹೋಗಬೇಕಿತ್ತು, ಅರವಿಂದ್ರನ್ನು ಭೇಟಿಯಾಗಬೇಕಿತ್ತು. ಆದರೆ ಶಿಶಿರಾಳನ್ನು ಒಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ಹೋಗಲು ಆಗದಲ್ಲ. ಏನಾಯ್ತು ಯಜಮಾನ್ರೇ, ಯಾಕೆ ಬರಲು ಹೇಳಿದ್ರಿ? ಇಷ್ಟು ದಿನ ಎಲ್ಲಿ ಹೋಗ್ಬಿಟ್ಟಿದ್ರಿ? ಕೇಳಿದನು ಭೀಮಪ್ಪ. ಒಂದಷ್ಟು ದಿನ ನಾನು ಮನೆಯಲ್ಲಿರುವುದಿಲ್ಲವೆಂದು ತಿಳಿಸಿ ಶಿಶಿರಾಳ ಹಳ್ಳಿಗೆ ಹೊರಟು ಹೋಗಿದ್ದ ಅಮಾತ್ಯ. ಮತ್ತೆ ಅವನ ಪತ್ತೆಯೇ ಇರಲಿಲ್ಲ. ಭೀಮಪ್ಪ ಕೂಡ ಮನೆ ಕಡೆ ಬಂದಿರಲಿಲ್ಲ. ನನಗೆ ಹೊರಗೆ ಸ್ವಲ್ಪ ಕೆಲಸವಿದೆ. ರೂಮಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳನ್ನು ಹುಷಾರಾಗಿ ನೋಡಿಕೊಳ್ಳಿ. ನಾನು ಸಂಜೆ ಬರುತ್ತೇನೆ. ಶರ್ಟ್ ಮೇಲೆ ತೊಟ್ಟಿದ್ದ ಜಾಕೆಟ್ ಬಿಚ್ಚಿಟ್ಟು ತೋಳೇರಿಸಿಕೊಂಡನು. ಹುಡುಗಿ? ಆಶ್ಚರ್ಯಗೊಂಡನು ಭೀಮಪ್ಪ. ಅವನಿಗೆ ಯಾವ ವಿಷಯವೂ ತಿಳಿದಿಲ್ಲವಲ್ಲ. ಹುಡುಗಿನಾ? ಯಾರದು ಯಜಮಾನ್ರೇ? ಬೆರಗಿನಿಂದ ಕೇಳಿದನು. ಅವಳು ನನ್ನ ಜೀವ, ಅರ್ಥ ಆಯ್ತಲ್ಲ? ಅಷ್ಟಂದು ಕಾರ್ಕಿ ಕೈಯಲ್ಲಿ ಹಿಡಿದು ಹೊರನಡೆದ ಅಮಾತ್ಯ. ಭೀಮಪ್ಪ ಆ ಅಚ್ಚರಿಯಿಂದ ಹೊರಬರದೆ ನಿಂತಲ್ಲೇ ನಿಂತಿದ್ದನು. ಹುಡುಗಿಯರನ್ನು ಹತ್ತಿರಕ್ಕೂ ಸೇರಿಸದವನು ಯಾವ ಮಾಯೆಯಲ್ಲಿ ಪ್ರೀತಿಯಲ್ಲಿ ಬಿದ್ದನೋ? ಆ ಹುಡುಗಿಯನ್ನು ನೋಡುವ ಮನಸ್ಸಾಯಿತು ಭೀಮಪ್ಪನಿಗೆ. ಮೆಲ್ಲಗೆ ರೂಮೊಳಗಡಿಯಿಟ್ಟ. ಹುಣ್ಣಿಮೆಯ ಚಂದ್ರನ ತುಂಡಿನಂತಿದ್ದಳು ಶಿಶಿರ. ಮಲಗಿರುವಾಗ ಇನ್ನೂ ಮುದ್ದು. ಅವನ ಕಣ್ತುಂಬಿ ಬಂತು. ಬಹಳ ವರ್ಷಗಳಿಂದ ಅಮಾತ್ಯನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅವನಿಗೆ ಸದಾ ಒಳ್ಳೆಯದನ್ನೇ ಬಯಸುವ ಸ್ವಚ್ಛಂದ ಮನಸ್ಸು ಭೀಮಪ್ಪನದು. ಅಮಾತ್ಯನ ಏಕಾಂಗಿತನ, ಒದ್ದಾಟವನ್ನು ಕಂಡು ಎಷ್ಟು ಸಂಕಟಪಟ್ಟಿದ್ದನೋ. ಅಂತೂ ಆ ಹುಡುಗನ ಬಾಳಿನಲ್ಲೂ ಬೆಳಕು ಬಂತು. ತಾಯಿಯ ಪ್ರೀತಿ ಕಾಣದೆ, ತಂದೆಯ ಅಕ್ಕರೆ ಸಿಗದೆ ನೋವಿನಲ್ಲೇ ಕಳೆದಿದ್ದಾನೆ. ಇನ್ಮುಂದೆಯಾದರೂ ಸಂತೋಷವಾಗಿ ಬಾಳಲಿ ಎಂದು ತುಂಬ ಮನಸ್ಸಿನಿಂದ ಹಾರೈಸಿದ್ದ.
ಮನೆಯವರೆಲ್ಲ ಊಟಕ್ಕೆಂದು ಸೇರಿದ್ದರು. ಮದುವೆ ಆದಾಗಿನಿಂದ ಅಷ್ಟಾಗಿ ಮಾತುಕತೆ ಇಲ್ಲ ಅವಿ ಹಾಗೂ ಅನೂಹ್ಯಳ ನಡುವೆ. ಅವಿ, ನಿಮ್ಮ ಮದುವೆ ದಿನ ಏನೇನೋ ನಡೆದು ಹೋಯಿತು. ಯಾವ ಶಾಸ್ತ್ರಗಳನ್ನೂ ಸರಿಯಾಗಿ ಮಾಡಲಿಲ್ಲ. ಹಾಗಂತ ಸುಮ್ಮನೆ ಇರಲು ಸಾಧ್ಯನಾ ಹೇಳು? ಸಂಜೆ ನೀನು ಹೊರಗೆಲ್ಲೂ ಹೋಗಬೇಡ, ಮನೆಯಲ್ಲಿ ಶಾಸ್ತ್ರವಿದೆ ಎಂದರು ಗಿರಿಜಾ. ಅವಿ ಹಾಗೂ ಅನು ಅರ್ಥವಾಗದೆ ಮುಖ ಮುಖ ನೋಡಿಕೊಂಡರು. ಯಾವ ಶಾಸ್ತ್ರ ಅಮ್ಮ? ಕೇಳಿದನು. ಇದೇನು ಹೀಗೆ ಕೇಳುತ್ತೀಯಾ? ನಿಮ್ಮ ಪ್ರಸ್ತ ಇನ್ನೂ ಆಗಿಲ್ಲ ಅಲ್ವಾ? ಹೆಂಡತಿಯ ಬಗ್ಗೆ ಸರಿಯಾಗಿ ಗಮನ ಹರಿಸಿಲ್ಲ ಎಂದು ಕಾಣುತ್ತೆ ನೀನು. ಅವರ ಮಾತು ಕೇಳಿ ತಿನ್ನುತ್ತಿದ್ದ ಅನ್ನದ ಅಗುಳು ಗಂಟಲಿನಲ್ಲಿ ಸಿಲುಕಿಕೊಂಡ ಅನುಭವ ಅವ್ಯಕ್ತ್ಗೆ. ಅನೂಹ್ಯಳ ಸ್ಥಿತಿಯೂ ಅದಕ್ಕೆ ಹೊರತೇನಲ್ಲ. ಮನಸ್ಸಿನಲ್ಲಿ ಖುಷಿಯಿದ್ದರೂ ಇಂಥ ಸೂಕ್ಷ್ಮ ವಿಚಾರವನ್ನು ಇಷ್ಟು ಬಹಿರಂಗವಾಗಿ ಹೇಳಿಬಿಟ್ಟರಲ್ಲ ಎಂಬ ಮುಜುಗರ ಅವಳಿಗೆ. ಅವಿ ಮತ್ತೇನೂ ಮಾತನಾಡದೆ ತನ್ನ ಪಾಡಿಗೆ ತಿನ್ನತೊಡಗಿದ. ಅವಳೂ ಸಹ ತಲೆ ಎತ್ತುವ ಧೈರ್ಯ ಮಾಡಲಿಲ್ಲ. ತನ್ನವನ ಸನಿಹ ನೆನೆದು ಕ್ರಮೇಣ ಕಿರುನಾಚಿಕೆ ಗಲ್ಲದ ಮೇಲೆ ಕುಳಿತುಕೊಂಡಿತ್ತು. ಅರವಿಂದ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರು. ಅವರ ಎದೆನೋವಿನ ನಾಟಕ ಈಗಲೂ ಸಂಧ್ಯಾರಿಗೆ ತಿಳಿದಿಲ್ಲ. ಸತ್ಯವೆಂದೇ ಬಗೆದು ಗಂಡನ ಆರೈಕೆ ಮಾಡುತ್ತಿದ್ದಾರೆ. ಇತ್ತ ಅರವಿಂದ್ಗೆ ಅಮರ್ತ್ಯನದೇ ದೊಡ್ಡ ಯೋಚನೆಯಾಗಿತ್ತು. ಕಂಪೆನಿ ದಿನೇ ದಿನೇ ಕುಸಿಯುತ್ತಿದೆ. ಅದರ ಚಿಂತೆ ಇಲ್ಲದೆ ಪ್ರೀತಿ ಪ್ರೇಮ ಎಂದು ಆ ಹುಡುಗಿಯ ಹಿಂದೆ ಬಿದ್ದಿರುವನಲ್ಲ ಎಂಬ ಕೋಪ. ಜೊತೆಗೆ ತಮ್ಮ ನಾಟಕ ವ್ಯರ್ಥವಾಯಿತಲ್ಲ ಎಂಬ ಅಸಮಾಧಾನ. ಎಷ್ಟೋ ಬಾರಿ ಶಿಶಿರಾಳನ್ನು ಮುಗಿಸಿಬಿಡುವ ಯೋಚನೆಯೂ ಬಂದಿದೆ. ಅವರ ದಾರಿಗೆ ಅಡ್ಡ ಬರುವುದೊಂದೇ ಅವಳಲ್ಲವೇ? ಆದರೆ ಅಮರ್ತ್ಯನ ಕಣ್ಗಾವಲಿನಲ್ಲಿ ಅವಳ ಕೂದಲೆಳೆಯನ್ನೂ ಕೊಂಕಿಸಲಾಗದು. ಮ್ಯಾನೇಜರ್ಗೆ ಕರೆ ಮಾಡಿ ಮಗನ ಬಗ್ಗೆಯೇ ಮಾತನಾಡತೊಡಗಿದ್ದರು. ಅವನು ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ ಅಂತ ನನಗೆ ಅಪ್ಡೇಟ್ಸ್ ಕೊಡಿ ಅಂತ ಹೇಳಿದ್ದೆ ಅಲ್ವಾ? ಆ ಹುಡುಗಿ ತನ್ನ ಹಳ್ಳಿಗೆ ತೊಲಗಿದ್ದಾಳೋ ಇಲ್ಲವೋ ಎಂದು ರೇಗಾಡುತ್ತಿದ್ದರು. ಅದರ ಅವಶ್ಯಕತೆ ಇಲ್ಲ ಮಿಸ್ಟರ್ ಅರವಿಂದ್ ರಾವ್. ನನ್ನ ಬಗ್ಗೆ ಬೇರೆ ಯಾರಿಂದಲೋ ಕೇಳಿ ತಿಳಿದುಕೊಳ್ಳುವ ಅಗತ್ಯವಿಲ್ಲ. ನನ್ನನ್ನೇ ಕೇಳಬಹುದು. ಹಿಂದಿನಿಂದ ಬಂದ ಕಂಚಿನ ಕಂಠಕ್ಕೆ ಬೆಚ್ಚಿ ತಿರುಗಿ ನೋಡಿದರು. ಅಮರ್ತ್ಯ! ಅಲ್ಲಿ ಅವನನ್ನು ಕಂಡು ಅವರ ಗಂಟಲೊಣಗಿತು. ಆದರೂ ತೋರಗೊಡಲಿಲ್ಲ. ಸೀದಾ ಬಂದು ಅವನೆದುರು ಸೋಫಾದಲ್ಲಿ ಕುಳಿತುಕೊಂಡನು ಅಮರ್ತ್ಯ. ಅಮರ್ತ್ಯ, ಯಾವಾಗ ಬಂದೆ? ಆ ದಿನ ನನಗೆ ಹೇಳದೆ ಕೇಳದೆ ಹೊರಟು ಹೋಗಿದ್ದೆಯಲ್ಲ, ನನಗೆ ಎಷ್ಟು ಸಂಕಟವಾಯಿತು ಗೊತ್ತಾ? ಎಲ್ಲಿಗೆ ಹೊರಟು ಹೋಗಿದ್ದೆ ಅಮರ್ತ್ಯ? ಎಂದು ಮತ್ತೆ ನಾಟಕ ಶುರು ಹಚ್ಚಿಕೊಂಡರು. ಅವನಿಗೆ ಸಿಟ್ಟುಕ್ಕಿ ಬಂದರೂ ಮುಷ್ಟಿ ಬಿಗಿ ಹಿಡಿದು ಸಹಿಸಿಕೊಂಡ. ನಿಮಗೊತ್ತಾ ಡ್ಯಾಡ್, ನಾವು ಇನ್ನೊಬ್ಬರ ಮೇಲಿಟ್ಟಿರುವ ಪ್ರೀತಿ ನಂಬಿಕೆಯನ್ನು ಅವರು ದುರುಪಯೋಗ ಪಡಿಸಿಕೊಂಡರೆ ನನಗೆ ಕೆಟ್ಟ ಕೋಪ ಬರುತ್ತದೆ. ಆದರೆ ನೀವು ನನಗೆ ಜನ್ಮ ಕೊಟ್ಟಿರುವ ಒಂದೇ ಒಂದು ಕಾರಣಕ್ಕೆ ನೀವಿನ್ನೂ ನನ್ನ ಮುಂದೆ ಜೀವಂತವಾಗಿ ಕುಳಿತಿದ್ದೀರಾ. ಅವನು ಮಾತಿನಲ್ಲೇ ಬೀಸಿದ ಚಾಟಿಗೆ ಒಂದು ಕ್ಷಣ ಬೆವರಿದರು ಅರವಿಂದ್. ಅಷ್ಟರಲ್ಲಿ ಕಾಫಿ ಹಿಡಿದು ಬಂದ ಸಂಧ್ಯಾರ ಕಿವಿಗೆ ಅವನ ಮಾತುಗಳು ಬಿದ್ದಿದ್ದವು.
ಅಯ್ಯೋ ಥೂ ದರಿದ್ರದವನೇ, ಯಾವಳೋ ಗತಿಗೆಟ್ಟವಳ ಹಿಂದೆ ಬಿದ್ದು ಹೆತ್ತ ಅಪ್ಪನ ಮುಂದೆಯೇ ಹೀಗೆ ಮಾತನಾಡುತ್ತೀಯಲ್ಲ, ನಾಚಿಕೆ ಆಗೋದಿಲ್ವೇನೋ? ಅವರು ಮಾಡಿದ್ದು ನಾಟಕಾನ? ಅಯ್ಯೋ ನಿನ್ನ ಬಾಯಿಗೆ ಹುಳ ಬೀಳ ಎಂದು ಒಂದೇ ಸಮನೆ ಬೈಯತೊಡಗಿದಳು ವಾಚಾಳಿ ಹೆಂಗಸು. ಅವರತ್ತ ಒಂದೇ ಒಂದು ಬಿರುಸು ನೋಟ ಬೀರಿದನಷ್ಟೇ, ಹೆದರಿ ಉಗುಳು ನುಂಗುವಂತಾಯಿತು ಸಂಧ್ಯಾರಿಗೆ. ಅವನು ಮೌನವಾಗಿದ್ದಾಗ ಮಾತ್ರವೇ ಅವರ ಹಾರಾಟ. ತಿರುಗಿ ಬಿದ್ದರೆ ಹೆದರಿ ಮೂಲೆ ಸೇರುತ್ತಾರೆ. ಸಂಧ್ಯಾ, ಹೋಗು ಒಳಗೆ ಎಂದು ಮಡದಿಯನ್ನು ಗದರಿದರು ಅರವಿಂದ್. ಅಮರ್ತ್ಯನಿಗೆ ತಮ್ಮ ನಾಟಕ ತಿಳಿದು ಹೋಗಿದೆಯೆಂದು ಅರ್ಥವಾಗಿತ್ತು. ಈಗ ಹೆಂಡತಿಯ ಮುಂದೆಯೂ ಬಯಲಾದರೆ ಎಂಬ ಭಯ. ಅಮರ್ತ್ಯನಿಗೆ ಶಾಪ ಹಾಕುತ್ತಲೇ ಅಲ್ಲಿಂದ ಸರಿದು ಹೋದರು ಸಂಧ್ಯಾ. ಈಗ ಮತ್ತೆ ಮಗನಿಗೆ ತೇಪೆ ಹಚ್ಚಲು ನೋಡಿದರು. ಅಮರ್ತ್ಯ, ನನ್ನ ಮಾತು ಸ್ವಲ್ಪ ಕೇಳು, ನೀನೆಲ್ಲೋ ತಪ್ಪು ತಿಳಿದಿದ್ದೀಯಾ, ಅದು. ಅವರ ಮಾತು ಮುಗಿಯುವ ಮೊದಲೇ ಹಸ್ತವೆತ್ತಿ ತಡೆದುಬಿಟ್ಟ ಅಮರ್ತ್ಯ. ಒಮ್ಮೆ ಕಳೆದುಕೊಂಡ ನಂಬಿಕೆಯನ್ನು ಮತ್ತೆ ಪಡೆಯುವುದು ತುಂಬ ಕಷ್ಟ ಡ್ಯಾಡ್. ಸೊ ಮತ್ತೆ ನನ್ನನ್ನು ನಂಬಿಸಲು ಪ್ರಯತ್ನಿಸಲೂಬೇಡಿ. ನಿಮ್ಮ ಈ ನಾಟಕದ ಉದ್ದೇಶ ನನಗೆ ತಿಳಿದಿದೆ. ನಾನು ಮತ್ತೆ ಕಂಪನಿಯ ಚುಕ್ಕಾಣಿ ಹಿಡಿಯಬೇಕು, ಶಿಶಿರಾಳನ್ನ ಬಿಟ್ಟು ಬರಬೇಕು ಅಂತ ತಾನೇ? ನಾನು ಶಿಶಿರಾಳನ್ನ ಬಿಡ್ತೀನಿ ಅಂತ ಕನಸಲ್ಲೂ ಯೋಚಿಸಬೇಡಿ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಆದರೆ ಕುಸಿಯುತ್ತಿರುವ ಕಂಪನಿಯನ್ನ ಮತ್ತೆ ಮೇಲೆತ್ತಬಲ್ಲೆ, ಒಂದು ಷರತ್ತಿನ ಮೇಲೆ ಎಂದನು. ಅವರ ಮೊಗವರಳಿತು. ಕಂಪನಿಗೋಸ್ಕರ ಏನು ಮಾಡುವುದಕ್ಕೂ ಸಿದ್ಧ ಅವರು. ಹಾಗಾದ್ರೆ ನೀನು ಮತ್ತೆ ಕಂಪನಿಗೆ ಸೇರುತ್ತೀಯಾ? ಏನು ಷರತ್ತು ಹೇಳು ಅಮರ್ತ್ಯ ಅವಸರಿಸಿದರು ಅರವಿಂದ್. ಸೊಟ್ಟಗೆ ನಕ್ಕವನು, ನಾನು ಮತ್ತೆ ಕಂಪನಿ ನಡೆಸಬೇಕು ಅಂದ್ರೆ ನೀವು ತಾಂಬೂಲ ಸಮೇತ ಹೋಗಿ ಶಿಶಿರಾ ಅಪ್ಪ ಅಮ್ಮ ಹತ್ತಿರ ಕ್ಷಮೆ ಕೇಳಿ ಗೌರವಪೂರ್ವಕವಾಗಿ ಹೆಣ್ಣು ಕೇಳಬೇಕು. ನೀವೇ ಮುಂದೆ ನಿಂತು ನನ್ನ ಹಾಗೂ ಶಿಶಿರಾ ಮದುವೆಯನ್ನು ಸಾಂಪ್ರದಾಯಿಕವಾಗಿ ಮಾಡಿಸಬೇಕು. ಆಗುತ್ತಾ ನಿಮ್ಮಿಂದ? ಎಂದನು. ಅವರ ಕಣ್ಣಲ್ಲೀಗ ಅಸಮಾಧಾನ ಉಕ್ಕಿತು. ಅವಳು ತಮ್ಮ ಮನೆಗೆ ತಕ್ಕನಾದವಳಲ್ಲ ಎಂದು ಮೊದಲೇ ಕೋಪವಿತ್ತಲ್ಲ. ಏನು, ನಾನು ಹೋಗಿ ಆ ಲೋ ಕ್ಲಾಸ್ ಜನರ ಹತ್ತಿರ ಕ್ಷಮೆ ಕೇಳಬೇಕಾ? ಸಾಧ್ಯನೇ ಇಲ್ಲ ಬುಸುಗುಡುತ್ತಾ ಎದ್ದು ನಿಂತರು. ಸರಿ, ಹೇಗೂ ನೀವು ಒಪ್ಪಿದರೂ ಒಪ್ಪದಿದ್ದರೂ ನಾನು ಶಿಶಿರಾಳನ್ನು ಮದುವೆಯಾಗುತ್ತೇನೆ. ಇನ್ನು ನಿಮ್ಮ ಕಂಪನಿ ಕುಸಿದರೆ ನನಗೇನೂ ನಷ್ಟವಿಲ್ಲ. ನಿಮಗೂ ಗೊತ್ತಿದೆ, ನನ್ನದೇ ಸ್ವಂತ ಕಂಪನಿ ಕಟ್ಟಿ ಒಂದು ವರ್ಷದಲ್ಲಿ ಅದನ್ನು ಟಾಪ್ ಒನ್ ಸ್ಥಾನದಲ್ಲಿ ನಿಲ್ಲಿಸುವ ಕೆಪಾಸಿಟಿ ನನಗಿದೆ ಅಂತ. ಆದರೂ ನಿಮಗೆ ಒಂದು ಅವಕಾಶ ಕೊಡೋಣ ಅಂತ ಕೇಳಿದೆ ಅಷ್ಟೇ. ಓಕೆ ಡ್ಯಾಡ್, ಗುಡ್ ಬೈ ಎಂದು ಹೊರಡಲು ಮೇಲೆದ್ದ. ರಾವ್ ಗ್ರೂಪ್ಸ್ ಮುಚ್ಚಿಹೋದರೆ ಅವರು ಬೀದಿಗೆ ಬಿದ್ದಂತೆ. ಅವರಿಗೆ ಒಂದು ಸ್ಥಾನಮಾನ ಗೌರವವನ್ನು ಒದಗಿಸಿಕೊಟ್ಟಿರುವುದೇ ರಾವ್ ಗ್ರೂಪ್ಸ್. ಅಮರ್ತ್ಯನ ಅನುಪಸ್ಥಿತಿಯಿಂದ ಈಗಾಗಲೇ ಸಾಕಷ್ಟು ನಷ್ಟವಾಗಿದೆ ಕಂಪನಿಯಲ್ಲಿ. ಅವನನ್ನು ಶಿಶಿರಾಳಿಂದ ದೂರ ಮಾಡಬೇಕೆನ್ನುವ ದುರುದ್ದೇಶ ಕಮರಿಹೋಗಿ ನಿಮಿಷಗಳೇ ಕಳೆದಿತ್ತು. ಈಗ ಕಂಪನಿಯನ್ನಾದರೂ ಉಳಿಸಿಕೊಳ್ಳಬೇಕಲ್ಲ. ಸರಿ, ನಿನ್ನ ಷರತ್ತಿಗೆ ನನ್ನ ಒಪ್ಪಿಗೆಯಿದೆ ಒಲ್ಲದ ಮನಸ್ಸಿನಿಂದಲೇ ಹೇಳಿದ್ದರು ಅರವಿಂದ್. ಶಿಶಿರಾಳನ್ನು ಕಂಡರೆ ಹರಿಹಾಯುತ್ತಿದ್ದವರು ಈಗ ತಾವೇ ಮುಂದೆ ನಿಂತು ಅವನ ಮದುವೆ ಮಾಡಿಸಲು ಮುಂದಾಗಿದ್ದರು. ಅದು ಸಾಧ್ಯವಾಗಿದ್ದು ಅಮರ್ತ್ಯನ ಚಾಣಾಕ್ಷತನದಿಂದ. ಮತ್ತ್ಯಾಕೆ ಡ್ಯಾಡ್ ಮುಖ ಊದಿಸಿಕೊಂಡಿದ್ದೀರಾ? ಮಗನ ಮದುವೆ, ಹೋಗಿ ಭರ್ಜರಿ ತಯಾರಿ ನಡೆಸಿ ಎಂದು ಅಲ್ಲಿಂದ ಹೊರನಡೆದ. ಅವರ ಮುಖದ ಗಂಟು ಸಡಿಲಾಗಲಿಲ್ಲ. ಮುಂದುವರಿಯುವುದು.